ಕೇಳ್ತೀರಿಲ್ಲ? ಚಂದ ಕುಂತ ಹ್ಞೂ ಅನ್ಬೇಕು ನೋಡ್ರಿ. ಆ ಒಂದು ಊರಿಗೆ ಬ ಬ್ರಾಹ್ಮಣ ಒಂದು ಊರಿಗೆ ಹೋಗ್ಬೇಕಾಗಿರ್ತದ. ಆ ಊರಿಗೆ ಹೋಗ್ಬೇಕಾದ್ರ ನಡಬರ್ಕ ನದಿ ಇರ್ತದ. ಒಂದ್ ಒಂದು ಊರು ದಾಟ್ಬೇಕಂದ್ರ ಈ ಸದ್ದ ಏನಂತ ಇದು ಈ ಕಡೆ kiradalli ಅದ. ಆ ಇನ್ನೊಂದು ಊರಿಗೆ ಹೋಗ್ಬೇಕಾಗ್ಯದ. ನಡಬರ್ಕ ಏನದ? ಹಾ, ಆ ನದಿ ದಾಟ್ಬೇಕಾದ್ರ ತೆಪ್ಪದಾಗ ಹೋಗ್ಬೇಕಾಗಿರ್ತದ. ಹೋಗಿ ಅಲ್ಲೊಬ್ಬ ಅಡಗ ತೆಪ್ಪ ನಡ್ಸವ್ ಇರ್ತಾನ ಅಂಬಿಗ. ತೆಪ್ಪ ನಡ್ಸವ್ ಇರ್ಬೇಕಾದ್ರ ಹೋಗಿ ಕೂಡ್ತಾನ ಅದ್ರಾಗ. ಕುಂತ ಏನ್ ಮಾಡ್ತಾನ, ಹಿಂಗ ಓದ್ತಿರ್ಬೇಕಾದ್ರನೆ ಬ್ರಾಹ್ಮಣ ಕೇಳ್ತಾನ. ಬ್ರಾಹ್ಮಣ ತೆಪ್ಪದಾಗ ಕೂಡ್ತಾನ. ಕುಂತು ಕೇಳ್ತಾನ, ನಿನಗೆ ಈಸು ಈಜು ಬರ್ತದ, ಓದು ಬರ್ತದೇನಪ್ಪ ಅಂತ ಕೇಳ್ತಾನ. ಬ್ರಾಹ್ಮಣ ಯಾರಿಗೆ ಕೇಳ್ತಾನ?
ಅಂಬಿಗ.
ಆ ಅಂಬಿಗಾಗ ಏನ್ ಕೇಳ್ತಾನ, ನಿನಗೆ ಓದು ಬರ ಬರ್ತದೇನಂತ ಕೇಳ್ತಾನ. ಆಗ ಹೇಳ್ತಾನ ಅಂಬಿಗ, ಸ್ವಲ್ಪ ನಾಚಿಕೆ ಆಗ್ಬಿಡ್ತದ ಅವನಿಗೆ, ಏನು ಓದಕ್ ಬರಂಗಿಲ್ಲಲ್ಲ, ಅವ ಸುಮ್ಮನೆ ಕೂಡ್ತಾನ ಹಂಗೆ ನಡೆಸ್ತಾ. ಮತ್ತೆ ಸಲ ಕೇಳ್ತಾನ ಬ್ರಾಹ್ಮಣ, ನಿನಗೆ ಓದು ಬರ ಬರ್ತದೇನೋ ಅಂತ. ಯಾರಿಗೆ ಕೇಳಿದ ಬ್ರಾಹ್ಮಣ?
ಅಂಬಿಕಾ.
ಹ್ಮ್ ಅಂಬಿಗಾಗ ನಿನಗೆ ಓದು ಬರಕ ಅಂದ್ರ ಈ ಥರ ಮಾತಾಡ್ತಾ ಹೋಗ್ಬೇಕಾದ್ರೇನೆ ದೊಡ್ಡ ಗಾಳಿ ಬೀಸ್ತದ. ಗಾಳಿ ಬೀಸ್ದಾಗ ಏನಾಗ್ತದ, ಅದು ಹಡಗ ದೋಣಿ ಹಿಂಗ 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 ಆಗ್ಬಿಡ್ತದ. ಅದು ಸುಳಿ ಬಂದ್ಬಿಡ್ತದ. ಸುಳಿ ಬಂದಾಗ ಅವಾಗ ಕೇಳ್ತಾನ ಅಂಬಿಗ, ಕೇಳ್ತಾನ ಬ್ರಾಹ್ಮಣಗ, ಬ್ರಾಹ್ಮಣ ಕಣ್ ನೋಡು, ನಿನಗ ಈಜು ಬರ್ತದೇನೋ ಅಂತ ಕೇಳ್ತಾನ. ಆ ಈಜು ಬರ್ತೇನೆ ಅಂತ ಕೇಳಿದಾಗ ಅವಾಗ ಬ್ರಾಹ್ಮಣ ಏನಂತಾನ, ನನಗೆ ಈಜು ಬರಲ್ಲ ಅಂತಾನ. ಯಾರಿಗೆ ಈಜು ಬರಲ್ಲ?
ರಾಮನ.
ಹಾ, ಬ್ರಾಹ್ಮಣ ಈಜು ಬರಲ್ಲ. ಆಗ ಇವ ಏನಂತಾನ ಅಂಬಿಗ, ನಿನ್ನ ವಿದ್ಯೆ ನಿನ್ನ ಧರ್ಮ ನೀವು ಓದಿದ್ದೆಲ್ಲನೂ ವೇಸ್ಟ್ ಆಯ್ತಲ್ಲ, ನೀನು ಕಲ್ತದ್ದೆಲ್ಲ ವೇಸ್ಟ್ ಆಯಿತು ಅಂತೇಳಿ ಇವ ಏನು ಮಾಡ್ತಾನೆ, ಈಜು ಬರ್ತಾನಲ್ಲ ಅಂಬಿಗ ಏನು ಮಾಡ್ತಾನ, ದಡ ಸೇರ್ತಾನ. ಈಜ್ಕೆತ ಹೋಗಿ ದಡ ಸೇರ್ತಾನ. ಬ್ರಾಹ್ಮಣ ಏನು ಮಾಡ್ತಾನ, ನಡು ನೀರಾಗ ಸುಳಿಯಾಗಿ ಸಿಕ್ಕಾಕೊಂಡ್ಬಿಡ್ತಾನ. ಆಗ ಏನು ಮಾಡ್ತಾನ ಬ್ರಾಹ್ಮಣ, ಏನು ಮಾಡ್ತಾನ, ಕರಿತಾನ ಅಂಬಿಗಾಗ. ಯಾರಿಗೆ ಕರಿತಾರ?
ಅಂಬಿಗ. ಅಂಬಿಗ.
ಯಾಕೆ ಕರಿತಾನೆ ಹೇಳ್ರಿ? ನನ್ನನ್ನು ಕಾಪಾಡಪ್ಪ, ನನ್ನ ಮ್ಯಾಕ್ ಮ್ಯಾಕ್ ಕರ್ಕೋ ಅಂತೇಳಿ ಕರ್ಕೊಂಡು ಅಂದ್ರೆ ಆ ಬ ಬ್ರಾಹ್ಮಣ ಬಂದು ಏನು ಮಾಡ್ತಾನ, ಅಂಬಿಗನ ಹಿಂಗೆ ಹಿಡಿದು ಕೈ ಎತ್ತಿ ಮ್ಯಾಕ್ ತಂದು ದಡಕ್ಕೆ ಸೇರಿಸ್ತಾನ. ದಡಕ್ಕೆ ನಿಂದ್ರಿಸಿ ಆಮೇಲೆ ಕೇಳ್ತಾನ ಬ್ರಾಹ್ಮಣಗ. ಅವ ಏನಂತ ಅಂಬಿಗ ಏನು ಕೇಳ್ತಾನ,
ಲೇಡೀಸ್ ಕರ್ಕೊಂಬರ್ಲಿ. ಬರ್ತಿದ್ದಾರೆ.
ಅಂಬಿಗ ಏನಂತಾನ, ಯಾರಿಗೂನು ಕೀಳಾಗಿ ಕಾಣಬಾರ್ದು, ನಿನ್ ವಿದ್ಯೆ ಬರ್ತಂತೇಳಿ ವಿದ್ಯೆದ ಬಗ್ಗೆ ಅವಮಾನ ಮಾಡಬಾರ್ದು ಅಂತೇಳಿ ಬ್ರಾಹ್ಮಣಗ ಹೇಳ್ತಾನ. ಗೊತ್ತಾಯ್ತಾ? ಇನ್ನೊಂದು ತಂಬದ.